ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ಏಳನೇ ಅಧ್ಯಾಯ Bhinnarashigalu. ಕಳೆದ ಅವಧಿಯಲ್ಲಿ ಇಪ್ಪತ್ತೆಂಟನೇ ಪೇಜ್ನಲ್ಲಿರುವಂತಹ ಪ್ರಾಬ್ಲಮ್ಸ್ಗಳನ್ನು ನೋಡಿದ್ದೀವಿ. ಇಂದಿನ ಅವಧಿಯಲ್ಲಿ ಇಪ್ಪತ್ತೊಂಬತ್ತನೇ ಪೇಜ್ನಲ್ಲಿರುವಂತಹ ಪ್ರಾಬ್ಲಮ್ಗಳನ್ನು ನೋಡೋಣ. ನೋಡ್ರಿ, ನಾವು ಇನ್ನೊಂದು ಉದಾಹರಣೆಯನ್ನು ಗಮನಿಸೋಣ. ಅಂದ್ರೆ ರೀ, ಇದನ್ನು ಒಂದು ಒಂದು ಪೂರ್ಣ ರೊಟ್ಟಿ ಎಂದು ಪ್ರತಿನಿಧಿಸುತ್ತದೆ. ಅಂದರೆ ಇದು ಒಂದು ಪೂರ್ಣ ರೌಂಡ್ ಆಕಾರ ಒಳಗೈತ್ರಲ್ಲ, ಇದೊಂದು ಪೂರ್ಣ ರೊಟ್ಟಿ ಅಂತ ಅಂತೀವಿ ನಾವು ಅದಕ್ಕೆ. ಹ್ಞೂ ಇನ್ನು ಅದನ್ನು ಏನು ಮಾಡಿರಿ, ಅದನ್ನು ಪೂರ ಹಿಂಗೆ ಎರಡು ಭಾಗ ಮಾಡ್ಕೊಂಡಿವಿ ಅಂತ ತಿಳ್ಕೊರಿ. ಎರಡು ಭಾಗ ಮಾಡ್ಕೊಂಡ್ರಿ, ಅವಾಗ ಅರ್ಧ ಅರ್ಧ ಎರಡು ಆಕಾವು, ಅದ ಒಂದು ಅರ್ಧ ಒಂದು ಅರ್ಧ ಒನ್ ಡಿವೈಡೆಡ್ ಬೈ ಟು ಅಂದ್ರೆ ಒಂದು ಪೂರ್ಣ ರೊಟ್ಟ್ಯಾಗ ಎರಡು ಭಾಗ ಮಾಡೈತಿ. ಇಲ್ಲಿ ಎಷ್ಟು ಭಾಗ ಐತಿ, ಒಂದು ಭಾಗ ಐತಿ ಅನ್ನಂಗೆ. ಅದನ್ನು ಹೆಂಗೆ ಬರಿತೀವಿ ರೀ, ಅರ್ಧದ ಒಂದರಷ್ಟು, ಅರ್ಧದ ಒಂದರಷ್ಟು ಅಂತ ಬರಿತೀವಿ. ಈಗ ಇಲ್ಲಿ ಏನು ಮಾಡ್ಯಾರು, ಇದೊಂದು ರೊಟ್ಟಿ ಭಾಗ, ಇದೊಂದು ರೊಟ್ಟಿ ಭಾಗ, ಇಲ್ಲಿ ಎಷ್ಟು ರೀ, ಎರಡು ಭಾಗ ಅದಾವು. ಅಂದ್ರೆ ಒಂದು ಭಾಗ ಇದ್ದಾಗ ಒನ್ ಡಿವೈಡೆಡ್ ಬೈ ಟೂ ಬತ್ತು, ಪ್ಲಸ್ ಇದು ಒನ್ ಡಿವೈಡೆಡ್ ಬೈ ಟೂ ಬರ್ತೈತಿ, ಅಂದ್ರೆ ಇದು ಒನ್ ಡಿವೈಡೆಡ್ ಬೈ ಟೂ ಬರ್ತೈತಿ, ಇದು ಒನ್ ಡಿವೈಡೆಡ್ ಬೈ ಟೂ ಬರ್ತೈತಿ. ಇವನ್ನ ಅಡ್ಡು ಕೂಡಿಸಿದಾಗ ಏನಾಕೈತಿ ರೀ, ಇದೊಂದು ಪೂರ್ಣ ರೊಟ್ಟಿ ಆಕೈತಿ. ಇದಕ್ಕೆ ಏನಂತೀವಿ ನಾವು, ಅರ್ಧದ ಎರಡರಷ್ಟು ಅಂತ ಬರೀಬೋದು. ಇದಕ್ಕೆ ಏನು ಮಾಡೋದು, ಇಲ್ಲಿ ಟೋಟಲ್ ಮೂರು ಅದಾವು, ಅರ್ಧದ ಮೂರರಷ್ಟು. ಇಲ್ಲಿ ನಾಲ್ಕು ಅದಾವು ರೀ, ಅರ್ಧದ ನಾಲ್ಕರಷ್ಟು. ಇಲ್ಲಿ ಐದು ಅದಾವು, ಅರ್ಧದ ಐದರಷ್ಟು ಅಂತ ಬರಿಬೋದು. ಭಿನ್ನಾಂಶ ಭಾಗಗಳನ್ನು ಒಟ್ಟಾಗಿ ಸಂಗ್ರಹಿಸುವುದರಿಂದ ಪರಿ ಪರಿಮಾಣವು ಎಷ್ಟಿರುತ್ತದೆ ಎಂಬುದನ್ನು ನಾವು ವಿವರಿಸಬಹುದು. ಅಂದ್ರೆ ಇವು ಭಿನ್ನಾಂಶಗಳನ್ನು ಕೂಡಿಸೋದ್ರಿಂದ ಅಂದ್ರೆ ನಮಗೆ ಪರಿಮಾ ಪರಿಮಾಣ ಪರಿಮಾಣ ಎಷ್ಟೈತಿ ಅಂದ್ರೆ ಅದು ಎಷ್ಟೈತಿ ಅಂತ ತಿಳಿತೈತಿ. ಹ್ಞೂ ತಿಳಿತೈತ್ರಿ. ಇನ್ನು ಮುಂದಿನ ಪ್ರಶ್ನೆಗಳು, ಇನ್ನು ಲೆಕ್ಕಾಚಾರ ಮಾಡಿ ಒನ್ ಡಿವೈಡೆಡ್ ಬೈ ಟೂರ ಕೋಷ್ಟಕವನ್ನು ಇನ್ನು ಎರಡು ಹಂತಗಳಲ್ಲಿ ಮುಂದುವರಿಸಿ ಅಂದಾರ. ಅಂದ್ರೆ ರೀ, ಇಲ್ಲಿ ನೋಡ್ರಿ, ಇದು ಒನ್ ಡಿವೈಡೆಡ್ ಬೈ ಟೂ ಕೋಷ್ಟಕ ಐತ್ರಿ, ಇವೆಲ್ಲ ಒನ್ ಡಿವೈಡೆಡ್ ಬೈ ಟೂ ಅದಾವು. ಈಗ ಇಲ್ಲಿ ಒನ್ ಡಿವೈಡೆಡ್ ಬೈ ಟೂ ಐದರಷ್ಟು ಐತಿ, ಇನ್ನು ಆರರಷ್ಟು ಏಳರಷ್ಟು ಕ ಇದನ್ನ ತೆಗೀರಿ ಅನ್ನತ್ತಾರ. ನೋಡ್ರಿ ಇಲ್ಲಿ ಇಲ್ಲಿ ಏನು ಬರ್ತೈತಿ, one divided by two plus one divided by two ಅಂದ್ರೆ ಇವೆರಡು ಥರದದು. ಇನ್ನು plus one divided by two plus plus one divided by two plus one divided by two plus one divided by two. ಇಲ್ಲಿ ಎಷ್ಟಾದ, ಇಲ್ಲಿ ಎಷ್ಟಾತ್ರಿ, ಇಲ್ಲೇನು ಬರಿಬೇಕ್ರಿ, ಅರ್ಧದ ನಾ ಅರ್ಧದ ಮೂರರಷ್ಟು ಇತ್ತು, ಅರ್ಧದ ಐದರಷ್ಟು ಆಗಿತ್ತು. ಇಲ್ಲೇನು ಬರಿತೀರಿ, ಅರ್ಧದ ಅರ್ಧದ ಆರರಷ್ಟು, ಆರು ಆರರಷ್ಟು ಅಂತ ಬರೀರಿ. ಹ್ಞೂ ಇನ್ನು ನೆಕ್ಸ್ಟ್ ಇದು ಒಂದನೇ ಹಂತ ರೀ, ಇದು ಎರಡನೇ ಹಂತ. ಎರಡನೇ ಹಂತ ಒಳಗೆ ಏನಂತ ಬರಿತೀರಿ? One divided by two plus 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 one divided by two. ಇವನ್ನೆಲ್ಲ ಕೂಡಿಸ್ರೆ ಏನು ರೀ? ಅರ್ಧದ ಅರ್ಧದ ಏಳರಷ್ಟು ಏಳರಷ್ಟು. ಈ ರೀತಿಯಾಗಿ ಎರಡು ಬಾಕ್ಸ್ ಹಾಕಿ ಬರೀರಿ, ಕರೆಕ್ಟ್ ಆಕತಿ. ಹ್ಞೂ ಇನ್ನು ಮುಂದಿನ ಪ್ರಶ್ನೆ, ನೀವು ಒನ್ ಡಿವೈಡೆಡ್ ಬೈ ಫೋರಕ್ಕೆ ಅದೇ ರೀತಿಯ ಕೋಷ್ಟಕವನ್ನು ರಚಿಸಬಹುದೇ? ಅಂದ್ರೆ ಈಗ ನಾವು ಎಷ್ಟು ರೀ, ಒನ್ ಡಿವೈಡೆಡ್ ಬೈ ಟು ಈ ರೀತಿಯಾಗಿ ನಾವು ಒಂದು ಕೋಷ್ಟಕ ಬರೆದೆವು. ಹಂಗೆ ಒನ್ ಡಿವೈಡೆಡ್ ಬೈ ನಾಲ್ಕರದ್ದು ಬರಿಬೋದೇನ? ಬರಿಬೋದು ರೀ. ರಚಿಸಬಹುದೇ ಅಂತಾರ್ರಿ. ಹೌದು ಹೌದು, ರಚಿಸಬಹುದು ಬಹುದು. ಹ್ಞೂ ಇಲ್ಲಿ ನೋಡ್ರಿ, ಇದನ್ನ ಏನಂತೀವಿ? ಇದು ಪೂರ್ಣ ಭಾಗ ಒಳಗೆ ಎಷ್ಟೈತಿ? ನಾಲ್ಕನೇ ಭಾಗ ಐತಿ. ಅಂದ್ರೆ ಒಂದು ಪೂರ್ಣ ಒಳಗೆ ನಾಲ್ಕು ಭಾಗ ಮಾಡ್ಯಾರು, ಅದರದ್ದು ಒಂದು ಭಾಗ. ಇದನ್ನ ಏನಂತೀವಿ ನಾವು? ಒನ್ ಡಿವೈಡೆಡ್ ಬೈ ಫೋರ್ ಅಂದ್ರೆ ನಾಲ್ಕು ಮುಕ್ ಕಾಲು ಭಾಗ ಅಂತಾರೆ ಇಲ್ರಿ ಇದು. ಹ್ಞೂ ಕಾಲು ಭಾಗದ ಒಂದರಷ್ಟು ಅಂತೀವಿ ನಾವು ಇದಕ್ಕೆ. ಕಾಲು ಭಾಗದ ಕಾಲು ಭಾಗದ ಒಂದರಷ್ಟು ಒಂದರಷ್ಟು. ಹ್ಞೂ ಇನ್ನು ಇದು ನೋಡ್ರಿ, ಇಲ್ಲಿ ಒನ್ ಡಿವೈಡೆಡ್ ಬೈ ಫೋರ್ ಆಕತಿ plus one divided by four. ಹಂಗಾರ ಕಾಲು ಭಾಗದ ಕಾಲು ಭಾಗದ ಎರಡರಷ್ಟು ಎರಡರಷ್ಟು. ಹ್ಞೂ ಇಲ್ಲಿ ನೋಡ್ರಿ, one divided by four plus one divided by four plus one divided by four. ಇಲ್ಲಿ ಕಾಲು ಭಾಗದ ಕಾಲು ಭಾಗದ ಮೂರರಷ್ಟು ಮೂರರಷ್ಟು. ಹ್ಞೂ ಈ ರೀತಿಯಾಗಿ ಬರ್ತೈತಿ. ಇಲ್ಲಿ ನೋಡ್ರಿ, one divided by four plus one divided by four plus one divided by four plus one divided by four. ಇಲ್ಲಿ ಏನಾಕತಿ? ಕಾಲು ಭಾಗದ ಕಾಲು ಭಾಗದ ನಾಲ್ಕರಷ್ಟು ನಾಲ್ಕರಷ್ಟು. ಇಲ್ಲಿ ಏನಾಕೈತ್ರಿ? One divided by four plus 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 one divided by four. ಇಲ್ಲಿ ಏನಾಕೈತಿ? ಕಾಲು ಭಾಗದ ಐದರಷ್ಟು, ಕಾಲು ಭಾಗದ ಐದರಷ್ಟು ಅಂತ ಬರೆದ್ರೆ ಇದಾವ್ರಿ. ಹ್ಞೂ ಇದು ತಿಳಿತಿರಲಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ರೀ. ಇನ್ನು ಮೂರನೇದು, ನೀವು ಒಂದು ಕಾಗದದ ಪಟ್ಟಿಯನ್ನು ಬಳಸಿ ಬಳಸಿ ಏನು ಮಾಡ್ರಿ, ಒನ್ ಡಿವೈಡೆಡ್ ಬೈ ತ್ರೀಯನ್ನು ಮಾಡಿ. ಅಂದ್ರೆ ಒಂದು ಪೂರ್ಣವಾದ ಕಾಗದ ಪಟ್ಟಿ ಐತಂದ್ರೆ ಅದನ್ನು ಮೂರು ಭಾಗ ಮಾಡ್ಕೋಬೇಕು. ಅಂದ್ರೆ ಇಲ್ಲಿ ಏನು ಮಾಡ್ಕೊಂಡೇನ್ರಿ ನಾ, ಇದು ಟೋಟಲ್ ಈ ಕಾಗದ ಏನು ತೊಗೊಂಡೇನ್ರಲ್ಲ ಮೂವತ್ತು ಸೆಂಟಿಮೀಟ್ರ್ ತೊಗೊಂಡೇನಿ, ಮೂವತ್ತು ಸೆಂಟಿಮೀಟ್ರ್ ತೊಗೊಂಡೇನಿ. ಅದ್ರೊಳಗೆ ಏನು ಮಾಡೀನಿ, ಹತ್ತರದ ಒಂದು ಭಾಗ ಮಾಡೀನಿ, ಹತ್ತರದ ಎರಡನೇ ಭಾಗ, ಹತ್ತರದ ಮೂರನೇ ಭಾಗ. ಅಂದ್ರೆ ಇದು ಹತ್ತ, ಇದು ಹತ್ತ, ಇದು ಹತ್ತ, ಅಂದ್ರೆ ಮೂರು ಭಾಗಗಳದು. ಇದು ಮೂವತ್ತು ಸೆಂಟಿಮೀಟರ್ ಆತ್ರಿ. ಹ್ಞೂ ಇದ ಸೇಮ್ ಹಾಳೆನ ಒನ್ ಡಿವೈಡೆಡ್ ಬೈ ಆರ್ ರಚಿಸಲು ನೀವು ಇದನ್ನು ಹೇಳಬಲ್ಲಿರ. ಮಾಡಿ ಒನ್ ಡಿವೈಡೆಡ್ ಬೈ ಆರನ್ನು ರಚಿಸಲು ನೀವು ಇದನ್ನು ಇದನ್ನೇ ಹೇಳಬಲ್ಲಿರ ಅಂತಂದ್ರೆ, ಇದು ನೀವು ಕಾಗದದ ಪಟ್ಟಿಯನ್ನು ಬಳಸಿ ಒನ್ ಡಿವೈಡೆಡ್ ಬೈ ಟೂ ಅನ್ನು ಮಾಡಿ ಒನ್ ಡಿವೈಡೆಡ್ ಬೈ ಆರನ್ನು ರಚಿಸಲು ನೀವು ಇದನ್ನೇ ಬಳಸಬಲ್ಲಿರ. ಹೌದ್ರಿ, ನಾವು ಇದನ್ನ ಬಳಸ್ಬೋದ್ರಲ್ಲ. ಹೆಂಗಂದ್ರೆ ರೀ, ಈಗ ನೋಡ್ರ ಇ ಇಲ್ಲೇ ಏನು ಮಾಡ್ರಿ, ಇದು ಅರ್ಧ ಮಾಡಿಸ್ಕೋರಿ, ಇದು ಅರ್ಧ ಮಾಡಿಸ್ರಿ, ಇದು ಅರ್ಧ ಮಾಡಿಸ್ರಿ, ಇದು ಅರ್ಧ ಮಾಡಿಸ್ರಿ. ಇಲ್ಲಿ ಏಟ್ ಅದಾವ ರೀ, ಆರು ಭಾಗ ಅದು ಇಲ್ರಿ. ಇದು ಒಂದು ಎರಡು ಮೂರು ಇದ್ದು ಇಲ್ಲಿ, ಇಲ್ಲಿ ಏಟ್ ಅದು ಹಿಂಗೆ ಮಡಿಚೇನ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು. ಹಂಗಾರೆ ಇಲ್ಲಿ ಭಾಗ ಆರು ಆದ್ರೆ ಒನ್ ಡಿವೈಡೆಡ್ ಬೈ ತ್ರೀ ಪಟ್ಟಿಯನ್ನು ಇಲ್ಲಿ ಏನು ಬರಿಬೇಕಾಕತಿ, one one divided by sorry one divided by three ಪಟ್ಟಿಯನ್ನು ಪಟ್ಟಿಯನ್ನು ಒನ್ ಡಿವೈಡೆಡ್ ಬೈ ಸಿಕ್ಸ್ ಆಗಿ ಮಾಡಲು ಮಾಡಬಹುದು. ಒನ್ ಡಿವೈಡೆಡ್ ಬೈ ಸಿಕ್ಸ್ ಆಗಿ ರಚಿಸಬಹುದು ರಚಿಸಬಹುದು ಅಂತ ಬರಿಬೋದು ರೀ, ಬಹುದು ರಚಿಸಬಹುದು. ಈ ರೀತಿಯಾಗಿ ನೀವು ಬರಿಬೋದು. ಅಂದ್ರೆ ಇವು ಎರಡು ಇರ್ತಾವ್ರೆ, ಇವು ಎರಡರೊಳಗೆ ಒಂದು ಮಡಿಸ್ ಓನ್ಲಿ ಮಡಿಸೋದು ಅಷ್ಟೈತಿ. ಆ ರೀತಿ ಆರಾಗಿ ಮಡಿಸ್ಬೋದು. ಮುಂದಿನ ಪ್ರಶ್ನೆ, ಒಂದು ಚಿತ್ರವನ್ನು ರಚಿಸಿ ಮೇಲಿನಂತೆ ಒಂದು ಸಂಕಲನಾತ್ಮಕ ಹೇಳಿಕೆಯನ್ನು ಬರೆದು ಮುನ್ ಮುಂದಿನವುಗಳನ್ನು ಸೂಚಿಸಿ ಅಂತೈತಿ. ಹ್ಞೂ ಒಂದನೇ ಕ್ವಶನ್ ಏನೈತ್ರಿ, ಒಂದು ರೊಟ್ಟಿಯ ಒನ್ ಡಿವೈಡೆಡ್ ಬೈ ಫೋರ್ರ ಐದರಷ್ಟು. ಅಂದ್ರೆ ಇದು ಒಂದು ಒಂದು ರೊಟ್ಟಿ ಐತ್ರಿ. ಒಂದು ರೊಟ್ಟಿ ಅಂದ್ರೆ ಏನಾಕೈತಿದ, ಎಷ್ಟು ಆಕತಿ? ಇದನ್ನು ಇದನ್ನು ಹೆಂಗಂತ ಬರಿಬೋದ್ರಿ ನಾವು? ಕಾಲು ಭಾಗದ ಐದರಷ್ಟು ಅಂತ ಬರಿಬೋದು ರೀ. ಯಾಕಂದ್ರೆ ಒನ್ ಡಿವೈಡೆಡ್ ಬೈ ಫೋರ್ ಐತಿ, ಅದರ ಸಂಬಂಧ ಕಾಲು ಭಾಗದ ಕಾಲು ಭಾಗದ ಐದರಷ್ಟು ಐದ ಐದರಷ್ಟು ಕಾಲು ಭಾಗದ ಐದರಷ್ಟು ಯಾಕಂದೀವ್ರಿ ನಾವು? ನೋಡ್ರಿ, ಇದು ಒನ್ ಡಿವೈಡೆಡ್ ಬೈ ಫೋರ್ ಐತಿ, ಈ ಭಾಗ ಇದು ಸೇಮ್, ಇದು ಸೇಮ್, ಇದು ಸೇಮ್, ಇದು ಸೇಮ್. ಇವನ್ನೆಲ್ಲ ಕೂಡ್ಸೋಣ್ರಿ. ಒನ್ ಡಿವೈಡೆಡ್ ಬೈ ಫೋರ್ ರೀ plus one divided by four plus one divided by four plus one divided by four. ಹ್ಞೂ ಇವನ್ನೆಲ್ಲ ಏನು ಮಾಡ್ರಿ ಕೂಡಿಸಿದಾಗ ಎಷ್ಟಾಕತಿ ಅಂದ್ರೆ ಛೇದಗಳು ಸಮ ಅದಾವು, ನಾವು ಡೈರೆಕ್ಟ್ ಕೂಡಿಸ್ಬೋದು ರೀ. ನಾಲ್ಕು ಇದು ಐದು ಡಿವೈಡೆಡ್ ಬೈ ನಾಲ್ಕು ಆಕತಿ. ಹ್ಞೂ ಹಂಗಾರ ಐದು ಡಿವೈಡೆಡ್ ಬೈ ನಾಲ್ಕು ಅಂದ್ರೆ ಏನು ರೀ? ಒಂದು ಪೂರ್ಣ ರೊಟ್ಟಿ, ಒಂದು ಪೂರ್ಣ ರೊಟ್ಟಿ, ಮುಂದಿನ ಒಂದು ಪೂರ್ಣ ರೊಟ್ಟಿ ಮತ್ತು ಕಾಲು ರೊಟ್ಟಿ. ನೀವು ಹೋಟೆಲ್ ಒಳಗದು ಕ್ವಾರ್ಟರ್ ಅಂತ ಕೇಳ್ತೀರಿ ಗೊತ್ತೈತ್ರಿ, ಕ್ವಾರ್ಟರ್ ರೈಸ್ ಅಂತ. ಆ ರೀತಿಯಾಗಿ ಒಂದರ ನಾಲ್ಕು ಭಾಗ ಅಂದಂಗೆ. ಇನ್ನು ಈ ರೀತಿಯಾಗಿ ನೀವು ಬರಿಬೋದು. ಹ್ಞೂ ಇನ್ನು ಮುಂದಿನ ಪ್ರಶ್ನೆ ಅದನ್ನ ಸೇಮ್ ಕೊಟ್ಟರೆ. ಇನ್ನು ಬಿ ಪ್ರಶ್ನೆ ಏನೈತಿ, ಒಂದು ರೊಟ್ಟಿಯನ್ನು ಒನ್ ಡಿವೈಡೆಡ್ ಬೈ ನಾಲ್ಕರ ಒಂಬತ್ತರಷ್ಟು ಅಂತಾರೆ. ಒನ್ ನಾಲ್ಕರ ಒಂಬತ್ತರಷ್ಟು ಅಂದ್ರೆ ಏನು ಬರಿಬೋದು ಇದನ್ನು? ಕಾಲು ಭಾಗದ ಕಾಲು ಭಾಗದ ಒಂಬತ್ತರಷ್ಟು ಒಂಬತ್ತರಷ್ಟು ಅಂತ ಬರಿಬಹುದು. ಹ್ಞೂ ಕಾಲು ಭಾಗದ ಒಂಬತ್ತರಷ್ಟು ಅಂತ ಬರಿಬೋದು ರೀ. ಇನ್ನು ಇದನ್ನ ಏನು ಮಾಡ್ಬೇಕಂದ್ರೆ ರೀ, one divided by four plus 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 one divided by four four plus one divided by four. ಒಂದು ಎರಡು ಮೂರು ನಾಲ್ಕು ಐದು ಆರು, ಇದು ಏಳು ರೀ, ಇದು ಎಂಟು, ಇದು ಒಂಬತ್ತು. ಹಂಗಾರೆ ಒಂಬತ್ತು. ಇದನ್ನು ನಾವು ಡೈರೆಕ್ಟ್ ಕೊಡಿಸ್ಬೋದು, ಫೋರ್ ಡಿವೈಡೆಡ್ ಬೈ ನೈನ್ ಅಂತ ಬರ್ತೈತಿ. ಹಂಗಾದ್ರೆ ನಾವು ಇದನ್ನು ಈ ಹಂಗಂತ ಬರಿಬೋದು ರೀ. ಇಲ್ಲಿ ಎಷ್ಟು ರೊಟ್ಟಿಗಳು ಪೂರ್ಣ ಆಕಾವು? ಎರಡು ಎರಡು ರೊಟ್ಟಿಗಳು. ಈ ಎರಡು ಪೂರ್ಣ ರೊಟ್ಟಿ, ಎರಡು ಪೂರ್ಣ ರೊಟ್ಟಿ ಹಾಗೂ ಹಾಗೂ ಏನಂತ ಬರೀತಿದ್ರಿ, ಹಾಗೂ ಕಾಲು ರೊಟ್ಟಿ ಈ ರೀತಿಯಾಗಿ ಬರಿಬೋದು. ಹಿಂದಿನ ಅವಧಿಯಲ್ಲಿ ಇನ್ನು ಮೂರನೇ ಪ್ರಶ್ನೆ ರೀ, ಏ ಸಾರಿ ಐದನೇ ಪ್ರಶ್ನೆ, ಪ್ರತಿಯೊಬ್ಬ ಪ್ರತಿಯೊಂದರ ಭಿನ್ನರಾಶಿ ಭಾಗಗಳನ್ನು ಸರಿಯಾಗಿ ಚಿತ್ರದೊಂದಿಗೆ ಹೊಂದಿಸಿ ಬರೆಯಿರಿ ಅಂದಾರೆ. ನೋಡ್ರಿ, ಇದನ್ನ ಡೈರೆಕ್ಟ ಮಾಡಿಬಿಡ್ನು. ಇಲ್ಲಿ ನಾವು ಯಾವಾಗೂ ಭಿನ್ನರಾಶಿ ಒಳಗೆ ಬರಿಬೇಕಂದ್ರೆ ಹೆಂಗೆ ಬರಿಬೇಕ್ರಿ? ಮೊದಲ ಒಟ್ಟು ಸಂಖ್ಯೆ ಒಟ್ಟು ಭಾಗಗಳನ್ನು ಕೆಳಗೆ ಬರಿಬೇಕು, ಕೊಟ್ಟಿರುವಂಥ ಭಾಗಗಳನ್ನು ಮೇಲೆ ಬರಿಬೇಕ್ರಿ. ಅಂದ್ರೆ ಒಟ್ಟು ಭಾಗಗಳನ್ನು ಛೇದದಲ್ಲಿ ಬರಿಬೇಕು, ಕೊಟ್ಟಿರುವ ಭಾಗವನ್ನು ಅಂಶದಲ್ಲಿ ಬರಿಬೇಕು. ಇಲ್ಲಿ ಎಷ್ಟು ಭಾಗಗಳದಾವು? ಇದು ಒಂದು ರೀ, ಇದು ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಟೋಟಲ್ ಎಂಟು ಭಾಗಗಳದಾವು. ಅದ್ರೊಳಗೆ ಎಷ್ಟು ಭಾಗ ಕೊಟ್ಟಾರ ನಮಗೆ ಅಂದ್ರೆ ಎಷ್ಟು ಭಾಗಕ್ಕೆ ಬಣ್ಣ ತುಂಬ್ಯಾರು? ಒಂದು ಭಾಗಕ್ಕೆ ಬಣ್ಣ ತುಂಬ್ಯಾರು. ಈ ರೀತಿಯಾಗಿ ಬರೀರಿ. ಆಮೇಲೆ ಎರಡನೇದ ಇದು ಒಂದು ಭಾಗ, ಎರಡು ಭಾಗ, ಮೂರು ಭಾಗ, ನಾಲ್ಕು ಭಾಗ, ಐದು ಭಾಗ, ಆರು ಭಾಗ, ಅಂದ್ರೆ ಟೋಟಲ್ ಆರು ಭಾಗ ಅದಾವು. ಇದ್ರೊಳಗು ಒಂದು ಭಾಗಕ್ಕೆ ಬಣ್ಣ ತುಂಬ್ಯಾರು. ಇಲ್ಲಿ ನೋಡ್ರಿ, ಟೋಟಲ್ ಎಷ್ಟು ಅದಾವು? ಮೂರು ಭಾಗ ಅದಾವು, ಒಂದು ಭಾಗಕ್ಕೆ ಬಣ್ಣ ತುಂಬ್ಯಾರು. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಅದಾವು? ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಭಾಗ ಅದಾವು. ಇದಕ್ಕೆ ಒಂದು ಬಣ್ಣ ತುಂಬ್ಯಾರು. ಇದು ನೀವು ಈ ರೀತಿಯಾಗಿ ಬರೆದ್ರೆ ನಡೀತೈತಿ, ಅಥವಾ ಈ ರೀತಿಯಾಗಿ ನೀವು ಎರೋ ಮಾರ್ಕ್ ಮುಖದ ಮೂಲಕನೂ ಹೊಂದಿಸಿ ಬರೀ ಹೆಂಗೆ ಬರೀತಿರಲಿ ಆ ರೀತಿಯಾಗಿನೂ ಬರೀಬೋದು. ಈ ರೀತಿಯಾಗಿ ಬರೀರಿ, ಇಲ್ಲಾರೆ ಆ ರೀತಿಯಾಗಿ ಬರೀರಿ. ನಿಮಗೆ ಯಾವ್ದು ಈಸಿ ಅನ್ನಿಸ್ತೈತಿರಲ್ಲ ಅದನ್ನ ಬರೀ. ಈ ರೀತಿಯಾಗಿ ನೀವು ಬರಿಬೋದು. ಇನ್ನು ಭಿನ್ನರಾಶಿಯನ್ನು ಓದುವುದು. ಭಿನ್ನರಾಶಿಯನ್ನು ಹೆಂಗೆ ಓದಬೇಕು? ನಾವು ಸಾಮಾನ್ಯವಾಗಿ ತ್ರೀ ಡಿವೈಡೆಡ್ ಬೈ ಫೋರ್ ಭಿನ್ನರಾಶಿಯನ್ನು ಮುಕ್ಕಾಲು ಅಥವಾ ನಾಲ್ಕನೆಯ ಮೂರು ಎಂದು ಓದ್ತೀವಿ. ನಾವೀಗ ಆಲ್ರೆಡಿ ಓದೋದಿದ್ದನ್ನು ನೋಡೀವ್ರಿ. ಹ್ಞೂ ಆದರೆ ಇದನ್ನೇ ನಾವು ಒನ್ ಡಿವೈಡೆಡ್ ಬೈ ನಾಲ್ಕರ ಮೂರರಷ್ಟು ಅಂತ ಓದ್ ಓದುವುದರಿಂದ ಭಿನ್ನರಾಶಿಯ ಗಾತ್ರವನ್ನು ಅರ್ಥ ಅರ್ಥ ಮಾಡ್ಕೋಬಹುದು, ಅರ್ಥ ಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಸರ್, ಇದನ್ನ ಹೆಂಗೆ ಎಷ್ಟು ರೀ? ಮೂರರಷ್ಟು ಅಂದ್ರೆ ಒನ್ ಡಿವೈಡೆಡ್ ಬೈ ನಾಲ್ಕರ ಮೂರರಷ್ಟು. ಈಗ ನೋಡ್ರೆ ಇದನ್ನ ಹೆಂಗೆ ಬರಿಬೋದು ನಾವು? ಇದನ್ನು one divided by four plus one divided by four plus one divided by four, ಇವನ್ನೆಲ್ಲ ಕೂಡ್ಸಿದ್ರೆ ಎಷ್ಟಾತ್ರಿ? ತ್ರೀ ಡಿವೈಡೆಡ್ ಬೈ ಫೋರ. ಅಂದ್ರೆ ನಮಗೆ ಇದರಲ್ಲಿ ತಿಳಿತೈತಿಲ್ರಿ. ಅಂದ್ರೆ ಒನ್ ಡಿವೈಡೆಡ್ ಬೈ ಫೋರ್ದು ಏಟ ಮೂರು ಸಲ ಅದಾವು. ಹ್ಞೂ ಮೂರು ಸಲ ಅದಾವು ಅಂದ್ರೆ ಒನ್ ಡಿವೈಡೆಡ್ ಬೈ ನಾಲ್ಕರ ಮೂರರಷ್ಟು ಅಂದ್ರೆ ನಮಗಿದು ಡೈರೆಕ್ಟ್ ಗೊತ್ತಾಗ್ಬಿಡ್ತೈತಿ. ಅಂದ್ರೆ ಒನ್ ಅಂದ್ರೆ ಒನ್ ಡಿವೈಡೆಡ್ ಬೈ ಫೋರ್ದು ಎಷ್ಟು ಅದಾವು? ಮೂರು ಸಲ ಅದಾವು ಅಂದಂಗೆ. ಓದುವುದರಿಂದ ಭಿನ್ನರಾಶಿಯ ಗಾತ್ರವನ್ನು ಅರ್ಥ ಮಾಡ್ಕೋಬೋದು ನಾವು. ಹ್ಞೂ ಏಕೆಂದರೆ ಭಿನ್ನರಾಶಿಯ ವಿಭಿನ್ನ ಅಂಶ ಭಾಗ ಯಾವುದು? One divided by four. ಅಂತಹ ಎಷ್ಟು ಭಿನ್ನರಾಶಿಗಳಿವೆ? ಮೂರು ಭಿನ್ನರಾಶಿಗಳು, ಮೂರು ಭಾಗಗಳದಾವು. ಸ್ಪಷ್ಟವಾಗಿ ತಿಳಿತೈತಿ. ಈ ರೀತಿಯಾಗಿ ಬರೀದ್ರಿಂದ ಅಥವಾ ನೀವು ಒನ್ ಡಿವೈಡೆಡ್ ಬೈ ಫೋರ್ರ ಮೂರರಷ್ಟು ಬರೀರುವುದರಿಂದ ನಮಗೆ ಎಷ್ಟು ಭಾಗ ಐತಿ ಅಂತ ತಿಳಿತೈತಿ. ನೋಡ್ರಿನ, ಭಿನ್ನರಾಶಿಗಳಲ್ಲಿ ಮೇಲಿನ ಸಂಖ್ಯೆಗಳನ್ನು ಕೆಳಗಿನ ಸಂಖ್ಯೆಗಳನ್ನು ಏನೆಂದು ಕರೆಯುತ್ತೇವೆ ಎಂಬುದನ್ನು ನೆನಪಿಟ್ಟುಕೊಳ್ಳಿ. ಭಿನ್ನರಾಶಿಯ ಐದು ಡಿವೈಡೆಡ್ ಬೈ ಆರು ಅಂತ ಇತ್ತು ತಿಳ್ಕೊರಿ. ಐದನ್ನು ಅಂಶ ಅಂತೀವಿ, ಐದು ಏನು ಮ್ಯಾಲೆ ಏನು ಬರ್ತೈತ್ರಲ್ಲ ಅದನ್ನ ಅಂಶ ಅಂತೀವಿ, ಕೆಳಗೆ ಏನು ಬರ್ತೈತಿಲ್ಲ ಅದನ್ನು ಛೇದ ಅಂತ ಅಂತೀವಿ. ನಿಮಗೆ ನೆನಪು ಉಳಿಬೇಕಂದ್ರೆ ಮ್ಯಾಲಿಂದ ಅಂಗಿ ಅನ್ಕೋರಿ, ಕೆಳಗಿಂದ ಚಡ್ಡಿ ಅನ್ಕೋರಿ. ಚಡ್ಡಿ ಅದು ಅಂಗಿ ಅಂದ್ರೆ ಮ್ಯಾಲೆ ಇರ್ತೈತಿ, ಚಡ್ಡಿ ಅಂದ್ರೆ ಕೆಳಗಿರ್ತೈತಿ. ಅಂಶ ಮತ್ತು ಛೇದ ಈ ರೀತಿಯಾಗಿ ತಿಳ್ಕೊರಿ. ಧನ್ಯವಾದಗಳು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸ ಹೊಸ ವಿಡಿಯೋಗಳು ನಿಮಗೆ ದೊರಿತಾವು.